ನಾನು ಏಕ್ದಮ್ ಬಂದು ಈ ಸಿನಿಮಾಗೆ ಆ್ಯಪಲ್ ಕಟ್ ಹೀರೋ ಆಗಲಿಲ್ಲ. ಅಸಿಸ್ಟೆಂಟಾಗಿ ಟೀ ಗ್ಲಾಸ್ ತೊಳೆದು, ಬಟ್ಟೆ ಒಗೆದು, ಅಂದರೆ ಎಲ್ಲ ಮಾಡಿದ್ದೀನಿ ನಾನು. ಎಲ್ಲ ಮಾಡಿ ಬಂದವನು ಇಲ್ಲಿ ಹೀರೋ ಆಗ್ತಾ ಇರೋದು. ಬಟ್ ಎಲ್ಲ ಕಲ್ತಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕ್ದಮ್ ಬಂದುಬಿಟ್ರೆ ಸ್ಟಾರ್ ಆಗೋಕ್ಕಾಗಲ್ಲ. ನಮ್ಮ ಎಸ್ ಸರ್ ಯಾವಾಗಲೂ ಹೇಳೋರು, ನನ್ನ ಫೈಟಿಂಗ್ ಕ್ಲಾಸ್ ಜೊತೆಲೇ ಹೋಗ್ತಿದ್ದೆ. ಯಾಕೆಂದರೆ ಪ್ರಸನ್ನ ಥಿಯೇಟ್ರಲ್ಲಿ ನವೀನ್ ಅಂತ ಸರ್, ಎಸ್ ಸರ್ ಹೆಸ್ರಾಗ ಅಪ್ಪು ವೆಂಕಟೇಶ್ ಮಾಸ್ಟರ್ ಹೇಳ್ಕೊಡೋರು. ಬಟ್ 4 ಕ್ಲಾಸ್ ಸ್ಟಾರ್ಟ್ ಆಗ್ತಿದ್ದು 5:30ಗೆ, ನಾನೊಂದು 5-10 ನಿಮಿಷ ಲೇಟ್ ಆಗ್ತಿದ್ವಿ ನಾವೆಲ್ಲ ಹೋಗೋರು. ಬಟ್ ಎಸ್ ಸರು 5 ಗಂಟೆಗೆ 4:45ಗೆ ಬಂದು ವೆಯ್ಟ್ ಮಾಡ್ತಿದ್ರು ಮಾಸ್ಟರ್ಗೆ. ಹಂಗೆ ಆ ಡೆಡಿಕೇಶನ್ ಅವ್ರು ನಮ್ಗೆ ಹೇಳೋರು, ಮಾಸ್ಟರ್ಗೆ ಯಾವತ್ತೂ ಕಾಯಿಸ್ಬಾರ್ದು, ರೆಸ್ಪೆಕ್ಟ್ ಇರಬೇಕು. ನೀವು
ಯಾವ ಟೈಮಲ್ಲಿ ಇದೆಲ್ಲ ಫೈಟಿಂಗ್ ಕಲಿತಾ ಇದ್ದಿದ್ದು?
ಅವರು ಸೀರಿಯಲ್ಸ್ ಮಾಡ್ತಿದ್ರು.
ಓಕೆ, ಇನ್ನೂ ಹೀರೋ ಆಗಿರಲಿಲ್ಲ.
ಇನ್ನು ಇಲ್ಲ ಇಲ್ಲ ಇಲ್ಲ, ನಾನು ಅವಾಗ ಚಿಕ್ಕ ಹುಡುಗ.
ಓಕೆ ಓಕೆ, ಅವಾಗಿಂದನೂ ಅವ್ರು ಫೈಟಿಂಗ್ ಕಲಿಯೋದು ಅಭ್ಯಾಸ ಮಾಡ್ಕೊಳ್ತಾ ಇದ್ದರು.
ಹೌದು, ಅಲ್ಲ ಅಲ್ಲಿ ರೆಗ್ಯುಲರ್ ಬರೋರು, ಆಗಿನ ಸ್ಟಾರ್ ಆಗಿರಲಿಲ್ಲ ಅವರು.
ಓಕೆ
ಅಂದರೆ ನಾರ್ಮಲಾಗೆ ಅಲ್ಲೇ ಬಂದು ಕಲಿತಿದ್ರು, ಸೀರಿಯಲ್ಸ್ ಮಾಡ್ತಿದ್ರು. ಆವಾಗ ನೋಡ್ತಿದ್ವಿ ಸೀರಿಯಲಲ್ಲಿ ಒಂದು 4-5 ಸೀರಿಯಲ್ ಮಾಡಿರಲ್ಲ, ಗೊತ್ತಿತ್ತು ನವೀನ್ ಅಂತ ಅವ್ರು ಗೊತ್ತಿತ್ತು. RX ಬರೋರು, ನನಗಿನ್ನ ನೆನಪಿದೆ.
ಓಕೆ,
ನಾನು ಅವಾಗ ಚಿಕ್ಕವನು, ಯಾಕೆಂದರೆ ನಾನು ಕಲಿತಿದ್ದೆ, ಫೈಟ್ ಕಲಿಬೇಕು ಅಂತಲೇ ಹೋಗ್ತಿದ್ದೆ ನಾನು, ನೋಡೋಣ ಹೇಗಿರುತ್ತೆ ಅಂತ ಎಲ್ಲ. ಅಂದರೆ ನಾನು ಹೀರೋ ಆಗಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ. ಬಟ್ ಪ್ರಸನ್ನ ಥಿಯೇಟ್ರ್ ಒಳಗಡೆ ಹೇಳ್ಕೊಡ್ತಾಯಿದ್ದೆ ಫೈಟ್ ಕ್ಲಾಸು.
ಯಾವ ಏರಿಯಾ ಸರ್ ಅದು ಕಲಿತಾ ಇದ್ದಿದ್ದು? ಪ್ರಸನ್ನ. ಓಕೆ ಓಕೆ,
ಮಾರ್ನಿಂಗು ನಿಮಗೆ 10:30 ಮೇಲೆ ಯಾರಿಗೂ ಹೇಳ್ಕೊಡ್ತಿರಲಿಲ್ಲ, ಯಾಕೆಂದರೆ ಸಿನಿಮಾ ಥಿಯೇಟ್ರಿಗೆ ಬರಬೇಕಲ್ಲ, ಅದಕ್ಕಿಂತ ಮುಂಚೆ ಹೇಳ್ಕೊಡೋರು ಅಪ್ಪು ವೆಂಕಟೇಶ್ ಮಾಸ್ಟ್ರು. ಅದನ್ನ ಕಲಿತಿದ್ದೆ. ಅವಾಗೆಲ್ಲ ನೋಡಿದ್ನಲ್ಲ, ಸ್ಟ್ರಗಲ್ ಅಂತ ನೋಡಿದ್ದೆ ಅವ್ರನ್ನೆಲ್ಲ ನೋಡಿ. ಆಮೇಲೆ ಅವ್ರ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಎಸ್ ಸರ್, ಇವತ್ತು ಸೂಪರ್ ಸ್ಟಾರು. ಅವ್ರು ಹೇಳೋರು, ಒಂದೊಂದು ದಿನ ಮುಂದಿನ ಒಂದಿನ ಹೀರೋ ಹಾಗೆ ಆಗ್ತೀನಿ ಅಂತ ಹೇಳೋರು. ನಾನು ನಗ್ತಿದ್ವಿ ಅಷ್ಟೇ.
ಪರಿಚಯ ಇದೆಯಾ? ಇಲ್ಲ.
ಇಲ್ಲ ಅಂದರೆ ಮೊದಲ ಸಲ ಕೆಲಸ ಮಾಡಿದೆ, ಅದಾದಮೇಲೆ ಮೊದಲ ಸಲ ಕೆಲಸ ಮಾಡಿದ್ದೀನಿ, ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ.
ಅವತ್ತು ಓಕೆ ಓಕೆ, ಅವಾಗ ಗೊತ್ತು, ಇವಾಗ ಅಷ್ಟು ಟಚ್ ಇಲ್ಲ.
ಗುರ್ತಿಡಿದೆ ಇವಾಗ ಅಷ್ಟೆಷ್ಟಿಲ್ಲ ಸರ್.
ಈಗ ಅದೇ ಹೇಳಿ, ಅವತ್ತಿಗೆ ನೀವು ನೋಡಿದಂಥ yash ಸರ್ ಇವತ್ತು ದೊಡ್ಡ ಸೂಪರ್ ಸ್ಟಾರ್ ಆಗಿ ಬೆಳೆದು ನಿಂತಿದ್ದಾರೆ. ಸೊ ಅವ್ರದ್ದೊಂದು ಪ್ಲಾನಿಂಗ್ ಇತ್ತು, ಈ 5 ವರ್ಷದಲ್ಲಿ ನಾನು ಇದಾಗ್ತೀನಿ, ಈ 10 ವರ್ಷದಲ್ಲಿ ನಾನು ಈ ಹಂತಕ್ಕೆ ನಿಲ್ತೀನಿ ಅಂತ ಅದೊಂದು ಪ್ಲಾನಿಂಗ್ ಹಾಕ್ಕೊಂಡಿದ್ದಾರಂತೆ. ರಾಧಿಕಾ ಮೇಡಮ್ ತುಂಬ ಸಲ ಹೇಳಿದ್ದಾರೆ. ಸೊ surya ಅವರು ಕೂಡ ಅದೇ ಥರ ಚಾರ್ಟ್ ಏನಾದರೂ ಹಾಕ್ಕೊಂಡು ಈ ವರ್ಷಕ್ಕೆ ಈ ಗೋಲ್ನ ರೀಚ್ ಆಗಬೇಕು ಅಥವಾ ಇದೊಂದು ಟಾರ್ಗೆಟು ಈ ಥರದ ಬದುಕ್ತಾ ಇದ್ದಾರಾ ಅಥವಾ ಹೇಗೆ ಅಂತ?
ಇಲ್ಲ, ಎಸ್ ಸರ್ ತುಂಬ ಹೇಳಿದ್ದಾರೆ, ಮೊದಲ ಸಲ ಟೈಮಲ್ಲೂ ತುಂಬ ಹೇಳಿದ್ದಾರೆ. ನಾನು ಹೇಳಿದ್ದೆ ಆವಾಗ ಪ್ರಸನ್ನ ಥಿಯೇಟ್ರಿಗೆ ಬರ್ತಿದ್ದೆ ಅಂತೆಲ್ಲ ಹೇಳ, ನೆನಪಲ್ಲಿದೆ ಅಂತ ಹೇಳಿದ್ರು, ನೆನಪಲ್ಲಿದೆ ಅಂತ ಹೇಳಿದ್ರು. ಬಟ್ ಚಾರ್ಟ್ ಅನ್ನೋದಕ್ಕಿಂತ ಒಂದು ವೇಲಿ ಹೋಗ್ತಾ ಇದ್ದೀನಿ, ಅದು ಒಳ್ಳೆ ದಾರಿ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಎಜುಕೇಷನ್ BLB ಮಾಡಿರೋದು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಲಾಯರ್ ವೃತ್ತಿನ ಬಿಟ್ಟು ನಾ ಇಲ್ಲಿ ಬಂದವನು.
ಯಾಕೆ ಸರ್ ಅದು ಲಾ ಬಿಟ್ಟು ಆ್ಯಕ್ಟರ್ ಆಗಬೇಕು ಅಂತ ಅನ್ಸಿದ್ದು ಯಾಕೆ? ಅದೇ ಹೇಳಿದ್ರಿ, ತುಂಬ ಅದು ಪ್ಲೇಟ್ಸ್ ಎಲ್ಲ ತೊಳೆದಿದ್ದೀನಿ, ಕಾಫಿ ಗ್ಲಾಸ್ ತೊಳೆದಿದ್ದೀನಿ, ನಾನು ಅಸಿಸ್ಟೆಂಟ್ ಆಗಿ ಅಸೋಸಿಯೇಟ್ ಆಗಿ ಎಲ್ಲ ತುಂಬ ಕೆಲಸ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ ಅಂತ. ಸೊ ಲಾ ಮಾಡಿದವರು ತುಂಬ ಕೇಸ್ಗಳಲ್ಲಿ ವಾದ ಮಾಡಬೇಕಾಗಿರೋರು, ಸೊ ಆ್ಯಕ್ಟರ್ ಆಗಬೇಕು ಅಂತ ಅನ್ಸಿದ್ದು ಯಾಕೆ? ಅಷ್ಟೆಲ್ಲ ಸ್ಟ್ರಗಲ್ ಯಾಕೆ ಪಟ್ರಿ ಅಂತ, ಪಡ್ತಿದ್ದೀರಾ ಅಂತ?
ಅಂದರೆ ನನಗಿಲ್ಲಿ ಖುಷಿ ಕೊಟ್ಟಿದೆ, ಇದು ನನಗೆ ಖುಷಿ ಕೊಟ್ಟಿದೆ, ನೆಮ್ಮದಿ ಇದೆ. ದುಡ್ಡು ಲೇಟಾಗಿ ಸಂಪಾದನೆ ಮಾಡ್ಬೋದು, ಸಂಪಾದನೆ ಎಲ್ಲರೂ ಮಾಡ್ತಾರೆ, ಲೇಟಾಗಿ ಸಂಪಾದನೆ ಮಾಡ್ಬೋದು. ಬಟ್ ನನಗೆ ಸಮಾಧಾನ ತರಲಿಲ್ಲ. ನಿಮ್ಗೆ ಅಲ್ಲಿ ಸುಳ್ಳು ಹೇಳಬೇಕು, 10-10 ನಿಮಿಷಕ್ಕೂ ಸುಳ್ಳು ಹೇಳಬೇಕು, ಗಂಡ ಹೆಂಡತಿ ಡೈವರ್ಸ್ ಮಾಡಲೇಬೇಕು, ನನಗೆ ಸಮಾಧಾನ ತರಲಿಲ್ಲ. ಇವ್ರ ಕುಟುಂಬ ನಾನು ಯಾಕೆ ಹಾಳು ಮಾಡಬೇಕು ಅಂತ ನನಗೊಂದು ಥಾಟ್ ಬಂದು ಮನೇಲಿ ಹೇಳಿದೆ. BLLB ಮಾಡಿರೋದು ನಾನು 5 years course. ಹೇಳಿದೆ, ನಿನ್ನಿಷ್ಟಪ್ಪ ಅಂತ ಹೇಳಿದ್ರು. ಹಾಗಾಗಿ ನಾನು ಇದಕ್ಕೆ ಬಂದು ಒಂದು ಇಲ್ಲಿ ನೆಲೆ ಊರೋಣ ಅಂತ ಪ್ರಯತ್ನ ಪಡ್ತಾಯಿದ್ದೀನಿ.
ಓಕೆ, ಏನಾಗಬೇಕಂತ ಬಂದಿದ್ದು? ಆ್ಯಕ್ಟರ್ ಆಗ್ಬೇಕಂತನೇನಾ ಅಥವಾ ಡೈರೆಕ್ಟರ್ ಆಗಬೇಕು ಅಂತನಾ?
ಇಲ್ಲ ಇಲ್ಲ, ಕಲಾವಿದ ಆಗಬೇಕು ಅಂತಲೇ ಬಂದಿದ್ದು. ನಾ ಹೀರೋ ಆಗಬೇಕು ಅಂತ ಬರಲಿಲ್ಲ. ಹೀರೋ ಆಗ್ಬೇಕು ಆಗೋ ಥರ ಮಾಡಿದ್ರು ನಮ್ಮ ಗುರು ಸರ್ ಆಗಿರ್ಬೋದು, ನಮ್ಮ ಯೋಗೇಶ್ ನಾರಾಯಣ ಆಗಿರ್ಬೋದು, ತುಂಬ ಜನ ಡೈರೆಕ್ಟರ್ಸ್ ಆಗಿರ್ಬೋದು, ನಮ್ಮ Shivu sir family man direct ಮಾಡ್ತಾರಲ್ಲ ಅವರಾಗಿರ್ಬೋದು, ಇಲ್ಲ ಹೀರೋ ಮೆಟೀರಿಯಲ್ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಸುಮ್ಮನೆ ಗೇಲಿ ಮಾಡ್ತಾ ಇರ್ಬೋದು, ಜಿಮ್ಮಲ್ಲೆಲ್ಲ ಹೋಗ್ಬೇಕಾದ್ರೆ ಗೇಲಿ ಮಾಡೋರು, ಹೀರೋ ಥರ ಇದೆಯಾ ಅಂತೇಳಿ. ನಾನು ಸುಮ್ಮನೆ ತಲೆಗೆ ತೊಗೊಂಡು ಸುಮ್ಮನೆ ಆಗ್ಬಿಡ್ತಿದ್ದೆ. ಆಮೇಲೆ ಹೇಳ್ತಾ ಹೇಳ್ತಾ ಬಂದರೆ ನಾನು ಬೀದಿ ನಾಟಕ ಮಾಡ್ತಿದ್ದೆ, ಆದರ್ಶ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಕೋರ್ಸ್ ಕಂಪ್ಲೀಟ್ ಮಾಡಿದೆ 1 ಇಯರ್ದು ಇದಕ್ಕೆ ಅಂತಲೇ. ಅಲ್ಲೆಲ್ಲ ಬಂದಾದಮೇಲೆ ಇಲ್ಲ ಎಸ್ ನಾರಾಯಣ್ ಸರ್ ಹೇಳೋರು, ಯಾಕೆಂದರೆ ಆದರ್ಶ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಅವರೇ ಪ್ರಿನ್ಸಿಪಲ್ ಆಗಿದ್ದು. ಆಮೇಲೆ ತುಂಬ ಜನ ಡೈರೆಕ್ಟರ್ಸ್ ಹೇಳೋರು. ಹಾಗಾಗಿ ನನಗೆ ಅನಿಸ್ತು, ಅದಕ್ಕೆ ನಾನು ಇಲ್ಲಿ ಪ್ರಯತ್ನ ಪಡೋಣ ಅಂತ ಬಂದಿರೋದು.
ಓಕೆ, ನಿಮ್ಮದೇ ಸಿನಿಮಾ ಬಹು ವರ್ಷದ ಕನಸು ಆ್ಯಪಲ್ ಕಟ್ ಮೂಲಕ ನೆರವೇರ್ತಿದೆ. ಅಂದರೆ ಹೀರೋ ಆಗಿ ಲಾಂಚ್ ಆಗ್ತಿದ್ದೀರಾ. ನೀವೇ ಹೇಳಿದಾಗೆ ಯಶ್ ಸರ್ನ ಆ ದಿನಗಳಿಂದ ನೋಡ್ಕೊಂಬಂದಿದ್ದೀರಾ. ಅವರು ಗಾಂಧಿನಗರದಲ್ಲಿ ಕಟೌಟ್ ಹಾಕ್ಸ್ಕೊಳ್ಬೇಕು ಅನ್ನೋಂಥ ಕನಸು ಇವತ್ತು ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಕಟೌಟ್ ಹಾಕ್ಸ್ಕೊಳ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಡೆಬ್ಯೂ ಕನಸು ಈಗ ನೆರವೇರ್ತಾ ಇದೆ ಮಾರ್ಚ್ 7ಕ್ಕೆ. ಎಷ್ಟು ಎಕ್ಸೈಟ್ಮೆಂಟಾಗಿ ಕಾಯ್ತಾ ಇದ್ದೀರಾ ಆ ಕ್ಷಣಕ್ಕೆ, ಆ ದಿನಕ್ಕೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ಯಾಕೆಂತ ಹೇಳಿದ್ರೆ ಹೀರೋ ಆಗ್ತಾಯಿದ್ದೀನಿ, ಅದೊಂದು ಖುಷಿ. ಬಟ್ ಜನ ಯಾವ ಥರ ಸ್ವೀಕರಿಸ್ತಾರೆ, ನಾನು ಮಾಸ್ ಹೀರೋ ಆಗಬೇಕು ಅಂತ ಬಂದವನು. ನಮ್ಮ ಸಿಂಧು ಮೇಡಮು ಮಾನವಶಾಸ್ತ್ರ ಪ್ರೊಫೆಸರಲ್ಲಿ ತೋರಿಸ್ತಾ ಇರೋನ್ನ, ಅಂದರೆ ಸ್ಕೆಲಿಟನ್ನು, ಡೆಡ್ ಬಾಡಿ, ಸ್ಕಲ್ಲು, ಆ ಡೆಡ್ ಬಾಡಿನ ಮಣ್ಣಿನ ತೆಗೆದು ಇದು ಹೆಣ್ಣದ ಗಂಡದ ಅಂತ ಕಂಡುಹಿಡಿಯುವಂತಹ ಪಾತ್ರ. ಅದ್ರ ಜೊತೆಗೆ ಒಂದು ಸ್ವಲ್ಪ ಲವ್ ಇದೆ, ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, ತಾಯಿ ಮಗನ ಬಾಂಧವ್ಯ ಇದೆ. ತುಂಬ ಇಂಟ್ರೆಸ್ಟಿಂಗ್ ಕತೆ ಅಂತ ಹೇಳ್ಬೋದು. ಎಲ್ಲ complete out and out family entertainment. ಅಂದರೆ ಯಾರೂ ಕೂಡ ಇಲ್ಲ ಗುರು ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಯಾಕೆಂದರೆ ಸಿನಿಮಾ ಕಂಟೆಂಟ್ ಆ ಥರ ಇದೆ. ಆಮೇಲೆ ಕ್ಲೈಮ್ಯಾಕ್ಸು ತುಂಬ ವಿಶೇಷವಾಗಿದೆ, ವಿಭಿನ್ನವಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಗಿದ್ದೀನಿ, ಎಕ್ಸೈಟೆಡ್ ಆಗಿದ್ದೀನಿ.